ರಾಜ. ಒಂದ್ಸತಿ ಒಬ್ಬ ರಾಜ ಇದ್ನಂತೆ. ಅವನು ಇಡೀ ಆ ರಾಜ್ಯಕ್ಕೇನೆ ರಾಜ ಅಂತೆ. ಅವನು ಒಂದ್ಸತಿ ಮಂತ್ರಿನ ಕರೆದ್ಬಿಟ್ಟು ಹೇಳಿದ್ನಂತೆ, ಈ ಮಂತ್ರಿ ನಮ್ಮ ರಾಜ್ಯದಲ್ಲಿ ಏನಾದರೂ ಸ್ಪೆಷಲ್ ಇರಬೇಕು ಅಲ್ವಾ ಅಂತ ಹೇಳದ್ನಂತೆ. ಅದಕ್ಕೆ ಅವನ ಮಂತ್ರಿ ಅಂದ್ಕೊಂಡಂತೆ, ಹೌದು ಏನು ಸ್ಪೆಷಲ್ ಇದೆ, ಏನೂ ಇಲ್ಲ ರಾಜರೇ ಅಂತ ಹೇಳದ್ನಂತೆ. ಅದಕ್ಕೆ ಇವ್ರು ರಾಜರು ಯೋಚನೆ ಮಾಡಿದ್ನಂತೆ, 2 ದಿವಸ ಯೋಚನೆ ಮಾಡಿದ್ನಂತೆ. ಆಮೇಲೆ ಇವ್ರು ರಾಜ ಹೇಳದ್ನಂತೆ, ಹೌದು ನಮ್ಮ ರಾಜ್ಯದಲ್ಲಿ ಎಲ್ಲರೂ ನಕ್ಕೊಂಡು ನಕ್ಕೊಂಡು ಮಾತಾಡಿದ್ರೆ ಹೆಂಗಿರುತ್ತೆ ಅಂದ್ಬಿಟ್ಟು ಡಂಗೂರ ಸಾರಿಸಿ ಅಂತ ಹೇಳಿದ್ನಂತೆ. ಇವನ ಮಂತ್ರಿಗೆ ಅಂತ ಆಶ್ಚರ್ಯ ಆಯ್ತಂತೆ, ನಕ್ಕೊಂಡು ನಕ್ಕೊಂಡು ಹೆಂಗೆ ಮಾತಾಡೋದು ಅಂದ್ಬಿಟ್ಟು, ಆಯಿತು ಮಹಾರಾಜರ ಆಜ್ಞೆ ಅಲ್ವಾ ಮಾಡಲೇಬೇಕು ಅಂದ್ಬಿಟ್ಟು ಮಾಡ್ತಾನಂತೆ. ಅದಕ್ಕೆ ಆವಾಗ ಇವನ ಮನ್ಸಿಗೆ ಬೇಜಾರಾಗಿ ಹೋಗ್ಬಿಡುತ್ತಂತೆ, ಹೆಂಗಪ್ಪ ಇದು ಮಾತಾಡೋದು ಇವ್ನು ನಕ್ಕೊಂಡು ನಕ್ಕೊಂಡು ಅಂತ ಅಂದ್ಕೊತಾನೆ. ಆಮೇಲೆ ಹಾಗೆ ಎಲ್ಲರೂ ಆಡ್ತಾ ಇರ್ತಾರಂತೆ, ನಕ್ಕೊಂಡು ನಕ್ಕೊಂಡು ಮಾತಾಡ್ತಿರ್ತಾರಂತೆ. ಅವಾಗ ಒಬ್ಬ ಬರ್ತಾನಂತೆ, ಇವನ ಸೇವಕನೇ, ರಾಜನ ಸೇವಕ. ಬಂದ್ಬಿಟ್ಟು ಹೇಳ್ತಾನಂತೆ, ರಾಜರೇ ನಿಮ್ಮ ಅಜ್ಜಿ ತೀರ್ಕೊಂಡ್ಬಿಟ್ರು ಅಂತ ಅಂತೆ. ಅದನ್ನ ಕೇಳಿ ರಾಜನ್ಗೆ ತುಂಬ ಕೋಪ ಬಂದ್ಬಿಡುತ್ತೆ ಅಂತೆ. ಏಯ್ ದಡ್ಡ ಶಿಖಾಮಣಿ, ನಿಂಗೆ ಅಷ್ಟು ಗೊತ್ತಾಗಲ್ವಾ, ನಮ್ಮ ಅಜ್ಜಿ ತೀರ್ಕೊಂಡ್ರು ಅಂದರೆ ನಕ್ಕೊಂಡು ನಕ್ಕೊಂಡು ಮಾತಾಡ್ತಿಯಲ್ಲ ಲೇ ಅಂತ ಬೈತಾನಂತೆ. ಅದಕ್ಕೆ ಇವ ಹೇಳ್ತಾನೆ, ರಾಜೇ ನೀವೇ ತಾನೇ ಹೇಳಿದ್ದು ನಕ್ಕೊಂಡು ನಕ್ಕೊಂಡು ಮಾತಾಡಬೇಕು ಅಂತ ಅಂತ ಅಂತಾನಂತೆ. ಅದಕ್ಕೆ ಇವನು ರಾಜಂಗೆ ತುಂಬ ಚಿಂತೆ ಆಗ್ಬಿಡುತ್ತಂತೆ. ಅಯ್ಯೋ ದೇವರೇ, ನಮ್ಮ ಅಜ್ಜಿ ಈ ಥರ ಹೊರ್ಟೋಯ್ತ್ರು ಅಂದರೆ ಇವನೊಬ್ಬ ನಕ್ಕೊಂಡು ನಕ್ಕೊಂಡು ಹೇಳಿದ್ದಾನೆ, ಇಲ್ಲ ಇವಾಗ ಏನಾದರೂ ಬೇರೆ ಹೇಳಬೇಕು ಅಂತ ಹೇಳೋದಂತೆ. ಆಮೇಲೆ ಅವನ ಮನ್ಸಿನ ಮತ್ತೆ ಕಣ್ಣಂತೆ. ಇವಾಗ ಇವನ ಮನ್ಸಲ್ಲಿ ಅನ್ಕೊತಾನಂತೆ, ಯಪ್ಪ ಈ ದೊಡ್ಡ ರಾಜ ಏನಪ್ಪ ಹೇಳ್ತಾನೆ ಇವಾಗ ಅಂತ ಅನ್ಕೊತಾನಂತೆ. ಅವಾಗ ಹೇಳ್ತಾನಂತೆ ಇವನು ರಾಜ, ಏಯ್ ಮಂತ್ರಿ ಇವಾಗ ಡಂಗುರ ಸಾರಿಸು, ಇನ್ಮೇಲಿಂದ ಎಲ್ಲರೂ ಅಳ್ತಾ ಅಳ್ತಾ ಮಾತಾಡಬೇಕು ಅಂತ ಹೇಳ್ತಾನಂತೆ. ಇವನ ಮಂತ್ರಿಗೆ ತಲೆ ಸುತ್ತು ಬಂದ್ಬಿಡುತ್ತಂತೆ, ಏನಪ್ಪ ಇಂಥ ರಾಜ ಇರ್ತಾನ ಅಂತ. ಆವಾಗ ಹಾಗೆ ಹೇಳ್ಬಿಟ್ಟು ಡಂಗೂರ ಸಾರಿಸ್ತಾನಂತೆ, ಕೇಳ್ರಪ್ಪ ಕೇಳಿ, ಮಹಾರಾಜರ ಆಜ್ಞೆಯಂತೆ ಇನ್ಮೇಲೆ ಎಲ್ಲರೂ ಅಳ್ಕೊಂಡು ಅಳ್ಕೊಂಡು ಮಾತಾಡಬೇಕು, ಕೇಳ್ರಪ್ಪ ಕೇಳಿ ಅಂತ ಡಂಗೂರ ಸಾರಿಸ್ತಾನಂತೆ. ಆಮೇಲೆ ಹಾಗೆ ನಡೀತಾ ಇರ್ತಂತೆ. ಅವಾಗ ಮಹಾರಾಣಿ ಸೇವಕಿ ಓಡ್ಕೊಂಡು ಬರ್ತಾಳಂತೆ. ಆಮೇಲೆ ಮಹಾರಾಜನ ಹತ್ರ, ಮಹಾರಾಜ ಮಹಾರಾಜ, ಮಹಾರಾಣಿ, ಮುಂದೆ ಹೇಳಮ್ಮ ಅಂತ ಇವನು ರಾಜ ಕೇಳ್ತಿರ್ತಾನಂತೆ. ಮಹಾರಾಣಿ ಮಗು ಹುಟ್ಟಿದೆ ಅಂತ ಅಂತಾನಂತೆ. ಅದಕ್ಕೆ ಈ ಪೆದ್ದಿ, ಮಹಾರಾಣಿಗೆ ಮಗು ಹುಟ್ಟಿದ್ರೆ ಅದು ಖುಷಿ ವಿಷಯ ಅಲ್ವೇನೆ, ಯಾಕೆ ಅಳ್ಕೊಂಡು ಅಳ್ಕೊಂಡು ಹೇಳ್ತಿದ್ಯಾ ಅಂತ ಏನು ಕೇಳ್ತಾನಂತೆ. ಅದಕ್ಕೆ ಹೇಳ್ತಾನೆ, ಮಹಾರಾಜ ನೀವೇ ಹೇಳಿದ್ದು ಹತ್ಕೊಂಡು ಹತ್ಕೊಂಡು ಮಾತಾಡ್ಬೇಕು ಅಂತ ಅಂತ ಅಳ್ತಾಳಂತೆ. ಅದನ್ನ ನೋಡ್ಬಿಟ್ಟು ಇವನಿಗೆ ಮತ್ತೆ ಚಿಂತೆ ಆಗುತ್ತಂತೆ, ಏನಪ್ಪ ಮಾಡೋದು ಇವಾಗ ಅಂತ ಹೇಳ್ತಾನಂತೆ. ಅವಾಗ ಇವನು ಮತ್ತೆ ಮಂತ್ರಿನ ಕರೀತಾನಂತೆ. ಇವನ ಮನ್ಸಿಗೆ ಕೋಪ ಅಂದರೆ ಕೋಪ ಬಂದ್ಬಿಟ್ಟಿರ್ತಂತೆ. ಆವಾಗ ಇವನು ಹೇಳ್ತಾನಂತೆ, ಇವನ ಮಂತ್ರಿ, ಬೇಗ ಹೇಳಿ ಮಹಾರಾಜ, ನನಗೆ ತುಂಬ ದೊಡ್ಡ ಕೆಲಸ ಇದೆ, ಇವಾಗ ಅದನ್ನು ಬಿಟ್ಟು ನಿಮ್ಮ ಹತ್ರ ಬಂದಿದ್ದೀನಿ ಅಂತ ಇವನು ಬೈತಾನಂತೆ. ಅದಕ್ಕೆ ಏಯ್ ಮಂತ್ರಿ, ಇವಾಗ ಡಂಗುರ ಸಾರಿಸು, ಇನ್ಮೇಲಿಂದ ಎಲ್ಲರೂ ನಕ್ತು ಇಲ್ಲ ಹಾಡ್ಕೊಂಡು ಹಾಡ್ಕೊಂಡು ಮಾತಾಡಬೇಕು ಅಂತ ಡಂಗುರ ಸಾರಿಸು ಮಂತ್ರಿ ಅಂತ ಹೇಳಿದ್ದಕ್ಕೆ ಇವನ್ ಮಂತ್ರಿ ಮತ್ತೆ ಡಂಗುರ ಸಾರಿಸ್ತಾನಂತೆ. ಆಮೇಲೆ ಹಂಗೆ ನಡೀತಿರುವಾಗ ಒಬ್ಬ ಬರ್ತಾನಂತೆ ರಾಜರ ಸೇವಕ. ಅವಾಗ ಬಂದ್ಬಿಟ್ಟು ಹೇಳ್ದಂತೆ, ಮಹಾರಾಜ ನಿಮ್ಮ ಮುಂದೆ ಹೇಳಪ್ಪ ಅಂತ ಇವ್ನು ಕೇಳ್ತಾನಂತೆ. ಕುದುರೆಯ ಇದು ಕುದುರೆಗಳು ಇರುವ ಜಾಗಕ್ಕೆ ಬೆಂಕಿ ಹಚ್ಚಿದೆ ಅಂತ ಹೇಳ್ತಾನಂತೆ. ಇವನ್ ಮಹಾರಾಜಂಗೆ ಶಾಕ್ ಆಗೋಗ್ಬಿಟ್ಟು ಬೇಗ ಓಡೋಗ್ತಾನಂತೆ. ಈ ದರ್ಶಿಕಾಮಣಿ ನನ್ನ ಮಗನೇ, ಆ ಕುದುರೆಗಳದ್ದು ಮನೆಗೆ ಬೆಂಕಿ ಹಚ್ಚಿದೆ, ನೀನು ಅಂದೆ ಹಾಡ್ಕೊಂಡು ಹಾಡ್ಕೊಂಡು ಹೇಳ್ತಿದ್ಯಲ್ಲೋ, ಇವಾಗ ಹೋಗ್ಬಿಟ್ಟು ಆ ಬೆಂಕಿನ ಆರಿಸ್ಬೇಕು ಅಂತ ಓಡ್ ಹೋಗ್ಬಿಟ್ಟು ನೀರು ಬಿಟ್ಟು ಆರಿಸ್ತಾನಂತೆ. ಅಷ್ಟರಲ್ಲಿ 3 ಕುದುರೆ ಸತ್ತೋಗ್ಬಿಟ್ಟಿರುತ್ತಂತೆ ಇರೋ 20 ಕುದುರೆಯಲ್ಲಿ. ಅವಾಗ ಇವನು ಮಹಾರಾಜಂಗೆ ತುಂಬ ಚಿಂತೆ ಆಗೋಗ್ಬಿಡುತ್ತಂತೆ. ಅವಾಗ ಇವನು ಹೇಳ್ತಾನಂತೆ, ಮಹಾರಾಜ, ಇನ್ಮೇಲಿಂದ ಇದು ಆಜ್ಞೆ ಆಗಿದೆ ನಂದು, ಇವಾಗಿಂದ ಎಲ್ಲರೂ ಕೋಪ ಮಾಡ್ಕೊಂಡು ಮಾತಾಡಬೇಕು ಅಂತ ಮಹಾರಾಜ ಆಜ್ಞೆ ಕೊಟ್ಬಿಡ್ತಾನಂತೆ. ಅದಕ್ಕೆ ಮತ್ತೆ ಇವನ್ ಮಂತ್ರಿನ ಕರೀತಾನಂತೆ. ಇವನ್ ಮಂತ್ರಿ ತುಂಬ ಕೋಪಕ್ಕೆ ನೆತ್ತಿಗೇರ್ಬಿಡುತ್ತಂತೆ. ಬೇಗ ಹೇಳು ಮಹಾರಾಜ ಅಂತ ಇವನ್ ಮೇಲೆ ಬೈದು ಬಿಡ್ತಾನಂತೆ. ಅದಕ್ಕೆ ಏ ಮಂತ್ರಿ, ಇನ್ಮೇಲಿಂದ ಎಲ್ಲರೂ ಕೋಪ ಮಾಡ್ಕೊಂಡು ಮಾತಾಡಬೇಕು ಅಂತ ಅಂತಾನಂತೆ. ಆಮೇಲೆ ಕೇಳ್ತಾನಂತೆ, ಮಂತ್ರಿ, ನನ್ನ ಮನಸ್ಸಲ್ಲಿರೋ ಮತ್ತು ನಿಂಗೇನು ಗೊತ್ತಾಯಿತು ಕೋಪ ಮಾಡ್ಕೊಂಡು ಮಾತಾಡಬೇಕು ಅಂತ? ನೀನು ನನ್ನ ಹತ್ರ ಏನು ಮಹಾರಾಜ ಹೇಳು ಅಂತ ಕೋಪದಿಂದನೇ ಕೇಳ್ತೀಯಲ್ಲ ಅಂತ ಹೇಳ್ತಾನಂತೆ. ಆಮೇಲಿಂದ ಇವನು ಮತ್ತೆ ಡಂಗುರ ಸಾರಿಸ್ತಾನಂತೆ.
ಕೇಳ್ರಪ್ಪ ಕೇಳಿ, ಮಹಾರಾಜರ ಆಜ್ಞೆಯಂತೆ ಇವಾಗಿಂದ ಎಲ್ಲರೂ ಕೋಪ ಮಾಡ್ಕೊಂಡು ಮಾತಾಡಬೇಕು ಅಂತ ಅಂತಾನಂತೆ. ಅದಕ್ಕೆ ಇವನು ಹಾಗೆ ಒಂದ್ಸತಿ ಮಹಾರಾಣಿ ಹತ್ರ ಹೋಗ್ತಾನಂತೆ, ಮಗು ಹುಟ್ಟಿರೋದು ನೋಡೋಕ್ಕೆ, ಹಿಂಗಿದೆ ಮಗು ಅಂತ. ಅದನ್ನ ನೋಡ್ಬಿಟ್ಟು ಇವನಿಗೆ ಅವಳು ಹೇಳ್ತಾಳೆ, ಯಾಕೆ ಬಂದರೆ? ಓ, ಏನು ಜಾಸ್ತಿ ಆಯಿತು ನಿಮ್ಮದು, ಯಾಕೆ ನಮ್ಗೆ ಪರ್ಮಿಷನ್ ಇಲ್ದಾರೆ ಬಂದ್ರಿ ನೀವು ಅಂತ ಅಂತಾಳಂತೆ. ಅದನ್ನ ನೋಡಿ ಇವನಿಗೆ ಶಾಕ್ ಆಗೋಗ್ಬಿಟ್ಟಿರುತ್ತಂತೆ. ಅಯ್ಯೋ ದೇವರೇ, ನನಗೆ ಯಾಕಪ್ಪ ಇವಳು ಹಿಂಗೆ ಬೈತಿದ್ದಾಳೆ, ಓ ಮಗು ನೋಡಕ್ಕೆ ಬಂದ್ರಾ ಅಂತ ಇವಳು ಮಹಾರಾಣಿ ಹೇಳ್ತಾಳಂತೆ. ಅದಕ್ಕೆ ಹ್ಞೂಮ್ಮ, ಏನಮ್ಮ ಆಯಿತು ನಿಮಗೆ ಅಂತ ಇವನು ಹೇಳ್ತಾರಂತೆ. ಅದಕ್ಕೆ ನೀವೇ ತಾನೇ ಹೇಳಿದ್ದು ಕೋಪ ಮಾಡ್ಕೊಂಡು ಮಾತಾಡಬೇಕು ಅಂತ ಅಂತ ಹೇಳ್ತಾಳಂತೆ. ಇವನಿಗೆ ಅವಾಗ ಚಿಂತೆ ಆಗೋಗ್ಬಿಡುತ್ತಂತೆ. ಮತ್ತೆ ಮಂತ್ರಿನ ಕರೀತಾನಂತೆ. ಮಂತ್ರಿಗೆ ಅಷ್ಟರಲ್ಲಿ ಬರೋಕ್ಕೆ ಇಷ್ಟ ಇರಲ್ವಂತ, ಆದರೂ ಬರ್ತಾನಂತೆ. ಅವಾಗ ಇವನು ಹೇಳ್ತಾನೆ, ಇನ್ಮೇಲಿಂದ ಎಲ್ಲರೂ ಸಾಮಾನ್ಯವಾಗಿ ಮಾತಾಡಲಿ, ಹೆಂಗೆ ಮಾತಾಡಬೇಕು ಹಂಗೆ ಮಾತಾಡಲಿ ಅಂತ ಹೇಳ್ತಾನಂತೆ. ಅವಾಗ ಇವನ್ ಮಂತ್ರಿ, ಅಪ್ಪ ಸದ್ಯ ನನ್ನ ಜೀವ ಬದುಕ್ತು ಅಂತ ಡಂಗುರ ಸಾರಿಸ್ತಾನಂತೆ, ಎಲ್ಲರೂ ಇನ್ಮೇಲೆ ಆರಾಮಾಗಿ ಮಾತಾಡ್ಬೋದು ಅಂತ. ಅವಾಗ ಎಲ್ಲರಿಗೂ ಸಮಾಧಾನ ಆಗುತ್ತಂತೆ, ಅಪ್ಪ ಸದ್ಯ ಎಲ್ಲರೂ ಇವಾಗಿಂದ ಆರಾಮಾಗಿ ಮಾತಾಡ್ಬೋದು ಅಂದ್ಬಿಟ್ಟು ಹಾಗೆ ಮಾತಾಡ್ಕೊಂಡು ಇರ್ತಾರಂತೆ ಅಷ್ಟೆ. ಧನ್ಯವಾದ. ಅಭಿವಾದಯೇತ್.